ಈ ಬಾಣಂತನ ಟೈಮಲ್ಲಿ ಸ್ಕಿನ್ ಕೇರ್ ತುಂಬ ಇಂಪಾರ್ಟೆಂಟು. ನಾವು ಯಾವುದೇ ರೀತಿ ಸ್ಕಿನ್ ಕೇರ್ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡದೆ ಯಾವ ರೀತಿ ಮನೇಲಿ ಇರೋ ಟೈಮಲ್ಲಿ, ಅಂದರೆ ಕಡಿಮೆ ಟೈಮಲ್ಲಿ ಯಾವ ರೀತಿ ಸ್ಕಿನ್ ಕೇರ್ ಮಾಡ್ಕೋಬೇಕು ಅಂತ ಹೇಳಿದ್ರೆ, ರಾ ಕೊಬ್ಬರಿನಲ್ಲಿ ತಯಾರಿಸಿರೋ ಕೊಬ್ಬರಿ ಎಣ್ಣೆನ ಯೂಸ್ ಮಾಡಿ ನಾವು ಸ್ಕಿನ್ ಕೇರ್ನ ಮಾಡ್ಕೋಬೋದು. ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಆಗಲ್ಲ. ಏನಂತ ಹೇಳಿದ್ರೆ, ರಾ ಕೊಬ್ಬರಿನಲ್ಲಿ ತಯಾರಿಸಿರೋ ಕೊಬ್ಬರಿ ಎಣ್ಣೆನ ಫುಲ್ ಫೇಸ್ಗೆ ಮಸಾಜ್ ಕೊಟ್ಟು, ಹಾಗೆ ಫೇಸ್ ಮತ್ತು ನೆಕ್ಕು ಸೇರಿದಂಗೆ ಮಸಾಜ್ ಮಾಡ್ಕೋಬೇಕು. ಮಸಾಜ್ ಮಾಡಿ ಹಾಫ್ ಆನ್ ಅವರ್ ಅದನ್ನು ಬಿಟ್ಟು ಸ್ನಾನ ಮಾಡೋದ್ರಿಂದ ನಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಏನಂತ ಹೇಳಿದ್ರೆ, ಬಿಫೋರ್ ಯಾವ ಥರ ಸ್ಕಿನ್ ಇತ್ತು, ಆಫ್ಟರ್ ಯಾವ ಥರ ಆಗಿದೆ ಅಂತ ನಮಗೆ ನಮಗೆ ಗೊತ್ತಾಗುತ್ತೆ. ಅಷ್ಟು ಚೆನ್ನಾಗಾಗುತ್ತೆ ಸ್ಕಿನ್ನು, ಒಂಥರ ಸ್ಮೂತಾಗಿ ಚೆನ್ನಾಗಿರುತ್ತೆ ಸ್ಕಿನ್ನು. ಏನಂತ ಹೇಳಿದ್ರೆ, ಬಾಣಂತನ ಟೈಮಲ್ಲಿ ಬೇರೆ ಯಾವುದೇ ಪ್ರಾಡಕ್ಟ್ ಯೂಸ್ ಮಾಡಿದ್ರೂ ಸೈಡ್ ಎಫೆಕ್ಟ್ಸ್ ಆಗೋ ಆಗೋ ಚಾನ್ಸಸ್ ಇರುತ್ತೆ. ಸೊ ನಾವು ಈ ರಾ ಕೊಬ್ಬರಿಯಿಂದ ತಯಾರಿಸಿರೋ ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಆಗೋಲ್ಲ, ಇನ್ನೂ ನಮ್ಮ ಸ್ಕಿನ್ ಗ್ಲೋ ಆಗುತ್ತೆ ಅಂತ ನನ್ನ ನನ್ನ ಸ್ವಂತ ಎಕ್ಸ್ಪೀರಿಯೆನ್ಸು ಮತ್ತು ಅಭಿಪ್ರಾಯ ಇದು. ಪ್ಲೀಸ್ ಎಲ್ಲರೂ ಟ್ರೈ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ.